ನಮಸ್ಕಾರ. ನಮ್ಮ ಸುತ್ತಮುತ್ತಲೇ ಇರುವ, ಆದರೆ ನಾವು ಬಹುಶಃ ಮರೆತಿರಬಹುದಾದ ಸಸ್ಯಗಳ ಶಕ್ತಿಯ ಬಗ್ಗೆ ಇವತ್ತು ಸ್ವಲ್ಪ ಮಾತಾಡೋಣವೇ?
ಓ, ಖಂಡಿತ.
ಈ hittal maddu ಅನ್ನೋ ಕಾನ್ಸೆಪ್ಟ್ ಬಗ್ಗೆ ಅರಿವು ಮೂಡಿಸ್ತಿರುವ ಒಬ್ಬ ವ್ಯಕ್ತಿಯ ಬಗ್ಗೆನೂ ಇದರಲ್ಲಿ ಹೇಳಿದೆಯಲ್ಲ, ರಾಷ್ಟ್ರಮಟ್ಟದ ಸಾವಯವ krushi ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಶಂಕರಗೌಡ ಪಡಿಗೌಡ ಹಾದಿಮನಿಯವರ ಬಗ್ಗೆ.
ಹ್ಮ್ ಹೌದು, ಅವರ ಪ್ರಯತ್ನದ ಬಗ್ಗೆನೂ ತಿಳಿಸಿದ್ದಾರೆ.
ನಮಸ್ಕಾರ. ಇವತ್ತು ನಾವು ಮೇಕೆ ಹಾಲಿನ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಇದನ್ನ ಅಮೃತ ಸಂಜೀವಿನಿ ಅಂತಾನೂ ಕರೀತಾರಲ್ಲ, ಯಾಕೆ ಹಾಗೆ? ನಿಜವಾಗ್ಲೂ ಅದರಲ್ಲಿ ಏನಾದ್ರೂ ವಿಶೇಷ ಇದೆಯಾ?
ಹೌದು, ಅಮೃತ ಸಂಜೀವಿನಿ ಆ ಹೆಸರು ಬಂದಿರೋದ್ರಲ್ಲೇ ಒಂದು ಅರ್ಥ ಇದೆ. ಶ್ರೀ ಶಂಕರಗೌಡ ಪಡಿಗೌಡ ಹಾದಿಮನಿಯವರ ಮಾತುಗಳನ್ನೇ ಕೇಳಿದ್ರೆ, ಮೇಕೆ ಇದೆಯಲ್ಲ, ಅದು ಸಾವಿರಾರು ತರದ ಗಿಡಮೂಲಿಕೆಗಳನ್ನ ತಿನ್ನುತ್ತೆ. ಹಾಗಾಗಿ ಅದರ ಹಾಲು ಕೂಡ ಒಂದ್ ರೀತಿ ಆ ಔಷಧೀಯ ಗುಣಗಳನ್ನ ಹೊಂದಿರುತ್ತೆ ಅನ್ನೋದು ನಂಬಿಕೆ. ಅಂದ್ರೆ ಮೇಕೆನೇ ಒಂದು ನಡೆದಾಡೋ ಆಯುರ್ವೇದ ಫ್ಯಾಕ್ಟರಿ ತರ ಅಂತ ಅವರ ಭಾವನೆ.
ಹಾ, ಹೌದಲ್ಲ, ಕೇಳೋಕೆ ತುಂಬಾನೇ ಇದು ಕುತೂಹಲ ಅನ್ಸುತ್ತೆ. ನಮ್ಮ ಹತ್ರ ಶ್ರೀ ಹಾದಿಮನಿಯವರ ಒಂದಷ್ಟು ಮಾತುಗಳೂ ಇವೆ, ಮತ್ತೆ ಸೈಂಟಿಫಿಕ್ ಆಗಿ ಸಿಕ್ಕಿರೋ ಮಾಹಿತಿನೂ ಇದೆ. ಎರಡನ್ನೂ ಇಟ್ಕೊಂಡು ನೋಡೋಣ ಇದರಲ್ಲಿ ಸತ್ಯಾಂಶ ಎಷ್ಟಿದೆ ಅಂತ. ಅವರೊಂದು ಸಿಂಪಲ್ ಟಿಪ್ ಹೇಳ್ತಾರಲ್ಲ ಆರೋಗ್ಯಕ್ಕೆ.
ಹೌದು ಹೌದು, ಪ್ರತಿದಿನ ಒಂದು ಹಿಡಿಯಷ್ಟು ಹುರಿದ ಶೇಂಗಾ ಬೀಜ ಅದನ್ನ ತಿಂದು ಅದರ ಮೇಲೆ ಒಂದು ಲೋಟ ಮೇಕೆ ಹಾಲು ಕುಡಿದ್ರೆ ಆಯುಸ್ಸು ಗಟ್ಟಿ, ರೋಗಗಳು ಹತ್ತಿರ ಬರಲ್ಲ ಅಂತ.
ಹ್ಮ್ ಇದು ಸುಲಭವಾಗಿ ಮಾಡಬಹುದಲ್ಲ?
ಹೌದು, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ ಅಂತ ಅವರ ನಂಬಿಕೆ. ಅದು ನಿಜ. ಮೇಕೆ ಮೂತ್ರ ಇದೆಯಲ್ಲ, ಅದನ್ನ ಬೆಳಿಗ್ಗೆ ಮತ್ತೆ ರಾತ್ರಿ ಒಂದು ಹತ್ತು ಎಂಎಲ್ ಅಷ್ಟು ಮೂರು ತಿಂಗಳು ಕುಡಿದ್ರೆ ಅಥವಾ ಮೇಕೆ ಕಟ್ಟೋ ಜಾಗ ಅಂದ್ರೆ ಕೊಟ್ಟಿಗೆಯಲ್ಲಿ ಮಲಗಿದ್ರೆ ಟಿಬಿ ವಾಸಿಯಾಗುತ್ತೆ ಅಂತ ಹಿರಿಯರು ಹೇಳ್ತಿದ್ರು ಅಂತ ತಿಳಿಸಿದ್ದಾರೆ.
ಓ, ಮೇಕೆ ಮೂತ್ರನ? ಇದು ಇದು ಕೇಳೋಕ್ ಆಶ್ಚರ್ಯ ಆಗ್ತಿದೆ.
ಹೌದು, ಗ್ರಾಮೀಣ ಭಾಗದಲ್ಲಿ ಇಂಥ ನಂಬಿಕೆಗಳು ತುಂಬಾ ಕಾಲದಿಂದ ಬಂದಿವೆ.
ಆದ್ರೆ ಇಲ್ಲೊಂದು ಮುಖ್ಯವಾದ ಎಚ್ಚರಿಕೆ ಇದೆ ಅಲ್ವಾ? ಮೂಲ ಲೇಖನದಲ್ಲೇ ಹೇಳಿದ್ದಾರೆ, ಯಾವುದೇ Mane maddu ಟ್ರೈ ಮಾಡೋ ಮುಂಚೆ ಡಾಕ್ಟರ್ ಸಲಹೆ ತಗೊಳ್ಳೋದು ತುಂಬಾ ಮುಖ್ಯ ಅಂತ.
ಖಂಡಿತ ಖಂಡಿತ, ಅದನ್ ಮಾತ್ರ ಮರೀಬಾರ್ದು. ಸರಿ, ಈಗ ಸ್ವಲ್ಪ ವಿಜ್ಞಾನದ ಕಡೆ ನೋಡೋಣ. ಮೇಕೆ ಹಾಲಲ್ಲಿರೋ ಪೋಷಕಾಂಶಗಳು ಹೇಗಿವೆ?
ಹ್ಮ್ ಒಂದು ಮುಖ್ಯವಾದ ವ್ಯತ್ಯಾಸ ಅಂದ್ರೆ ಇದರಲ್ಲಿರೋ ಎ ಟು ಕೇಸಿನ್ ಪ್ರೋಟೀನ್. ಹಸುವಿನ ಹಾಲಲ್ಲಿ ಸಾಮಾನ್ಯವಾಗಿ ಎ ಒನ್ ಕೇಸಿನ್ ಜಾಸ್ತಿ ಇರುತ್ತೆ. ಕೆಲವರಿಗೆ ಅದು ಜೀರ್ಣ ಆಗಲ್ಲ ಅಥವಾ ಅಲರ್ಜಿ ತರ ಆಗತ್ತೆ. ಆದರೆ ಮೇಕೆ ಹಾಲಲ್ಲಿರೋ ಎ ಟು ಕೇಸಿನ್ ಅದು ಸ್ವಲ್ಪ ಸೌಮ್ಯ, ಜೀರ್ಣಕ್ಕೆ ಸುಲಭ ಅಂತಾರೆ.
ಹೌದು, ಅದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ಅಂದ್ರೆ ಹಸುವಿನ ಹಾಲು ಆಗದೇ ಇರೋರಿಗೆ ಅಥವಾ ಅದ್ರಿಂದ ಹೊಟ್ಟೆ ಸರಿ ಇರ್ಲ ಅನ್ನೋರಿಗೆ ಇದೊಂದು ಆ ಒಳ್ಳೆ ಪರ್ಯಾಯ ಆಗಬಹುದು.
ಹ್ಮ್
ಅಷ್ಟೇ ಅಲ್ಲ, ಇದರಲ್ಲಿ ಲ್ಯಾಕ್ಟೋಸ್ ಪ್ರಮಾಣ ಕೂಡ ಹಸುವಿನ ಹಾಲಿಗಿಂತ ಸ್ವಲ್ಪ ಕಡಿಮೆನೇ ಇರುತ್ತೆ.
ಹೌದಾ?
ಪೋಷಕಾಂಶಗಳ ವಿಷಯದಲ್ಲಿ
ವಿಟಮಿನ್, ಮಿನರಲ್ಸ್ ಎಲ್ಲ?
ಓ, ಚೆನ್ನಾಗೇ ಇದೆ. Vitamin A, D, B two, ಆಮೇಲೆ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಪೊಟ್ಯಾಷಿಯಂ, ಫಾಸ್ಫರಸ್ ಇವೆಲ್ಲ ಸಾಕಷ್ಟು ಪ್ರಮಾಣದಲ್ಲಿವೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಇದರಲ್ಲಿರೋ ಕೊಬ್ಬಿನ ಕಣಗಳು ಅಂದ್ರೆ ಫ್ಯಾಟ್ ಗ್ಲೋಬ್ಯೂಲ್ಸ್.
ಹಾ.
ಅವು ಹಸುವಿನ ಹಾಲಿಗಿಂತ ಚಿಕ್ಕ ಸೈಜ್ ಇರ್ತವೆ.
ಓಹೋ, ಸಣ್ಣದಿದ್ರೆ ಏನಾಗುತ್ತೆ?
ಸಣ್ಣದಿದ್ರೆ ನಮ್ಮ ದೇಹದ ಜೀರ್ಣಕಾರಿ ಎನ್ಸೈಮ್ಗಳಿದೆಯಲ್ಲ, ಅವು ಅದನ್ನ ಬೇಗ ಮತ್ತೆ ಸುಲಭವಾಗಿ ಒಡೆಯುತ್ತೆ.
ಹ್ಮ್.
ಹಾಗಾಗಿ ಜೀರ್ಣಕ್ರಿಯೆ ತುಂಬಾ ಸುಲಭ ಆಗತ್ತೆ. ಅದಕ್ಕೆ ಇದನ್ನ ಲೈಟ್ ಹಾಲು, ಸುಲಭವಾಗಿ ಜೀರ್ಣ ಆಗತ್ತೆ ಅಂತ ಹೇಳೋದು.
ಸರಿ ಸರಿ, ಪೌಷ್ಟಿಕಾಂಶ ಆಯ್ತು. ಆದ್ರೆ ಇದನ್ನ ಔಷಧ ತರಾನೂ ನೋಡ್ತಾರಲ್ಲ, ಆ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಖಂಡಿತ. ಔಷಧೀಯ ಗುಣಗಳ ಬಗ್ಗೆನೂ ಮಾತಾಡ್ತಾರೆ. ಇದರಲ್ಲಿ ಸೆಲಿನಿಯಂ, ಜಿಂಕ್ ಇದೆ. ಇವೆರಡೂ ನಮ್ಮ ಇಮ್ಯೂನ್ ಸಿಸ್ಟಮ್ ಅಂದ್ರೆ ರೋಗ ನಿರೋಧಕ ಶಕ್ತಿಗೆ ಬಹಳ ಮುಖ್ಯ. ಆಮೇಲೆ ಚರ್ಮಕ್ಕೆ ಲ್ಯಾಕ್ಟಿಕ್ ಆಸಿಡ್ ಇರೋದ್ರಿಂದ ಎಕ್ಸಿಮಾ, ಸೂರ್ಯಾಸಿಸ್ ಇರೋರಿಗೆ ಸ್ವಲ್ಪ ಶಮನ ಕೊಡಬಹುದು ಅಂತಾರೆ.
ಹ್ಮ್ ಮೂಳೆಗಳು, ಹೃದಯದ ಆರೋಗ್ಯಕ್ಕೆ?
ಮೂಳೆಗಳಿಗೆ ಬೇಕಾದ ಕ್ಯಾಲ್ಸಿಯಂ, ವಿಟಮಿನ್ ಡಿ ಚೆನ್ನಾಗಿದೆ. ಇನ್ನು ಹೃದಯದ ವಿಷಯಕ್ಕೆ ಬಂದ್ರೆ ಇದರಲ್ಲಿ medium chain fatty acids M C F A S ಅಂತ ಇವೆ.
M C F A S ಅಂದ್ರೆ?
ಅಂದ್ರೆ ಇವು ಬೇಗನೆ ದೇಹದಲ್ಲಿ ಶಕ್ತಿಯಾಗಿ ಬದಲಾಗತ್ತೆ, ಕೊಬ್ಬಾಗಿ ಶೇಖರಣೆ ಆಗೋದು ಕಡಿಮೆ. ಇದು ಹೃದಯಕ್ಕೆ ಒಳ್ಳೇದು. ಮತ್ತೆ ರಕ್ತಹೀನತೆ ಇರೋರಿಗೆ ಇದರಲ್ಲಿ ಕಬ್ಬಿಣ, folic acid, vitamin B twelve ಕೂಡ ಇರೋದ್ರಿಂದ ಸಹಾಯ ಆಗಬಹುದು.
ಹ್ಮ್ ಆಯುರ್ವೇದದಲ್ಲೂ ಇದಕ್ಕೆ ಒಳ್ಳೆ ಸ್ಥಾನ ಇದೆ ಅಂತ ಕೇಳಿದ್ದೆ.
ಹೌದೌದು, ಆಯುರ್ವೇದದಲ್ಲಿ ಇದನ್ನ ಕ್ಷೀರ ಸರ್ವರೋಗ ನಿವಾರಕ ಅಂತಾನೆ ಕರೀತಾರೆ.
ಅಂದ್ರೆ ಎಲ್ಲಾ ರೋಗಗಳನ್ನು ನಿವಾರಿಸುತ್ತೆ ಅಂತನಾ?
ಆ ಹಾಗಂತ ಅಕ್ಷರಶಃ ಅಲ್ಲ, ಆದ್ರೆ ಹಲವು ರೋಗಗಳಿಗೆ ಪರಿಹಾರ ಕೊಡುತ್ತೆ ಅನ್ನೋ ನಂಬಿಕೆ. ಮುಖ್ಯವಾಗಿ ವಾತ, ಪಿತ್ತ, ಕಫ ದೋಷಗಳನ್ನ ಬ್ಯಾಲೆನ್ಸ್ ಮಾಡುತ್ತೆ ಅಂತಾರೆ. ಕೆಮ್ಮು, ದಮ್ಮು, ಇತರ ಶ್ವಾಸಕೋಶದ ಸಮಸ್ಯೆಗಳಿಗೆ, ನಿಶ್ಶಕ್ತಿಗೆ ಇದನ್ನ ರೆಕಮೆಂಡ್ ಮಾಡ್ತಾರೆ.
ಈಗಿನ ಸೈಂಟಿಫಿಕ್ ರಿಸರ್ಚ್ ಏನಾದ್ರೂ ಇದನ್ನ ಸಪೋರ್ಟ್ ಮಾಡ್ತಾ?
ಕೆಲವು ಸ್ಟಡೀಸ್ ನಡೀತಿದೆ. ಇದರಲ್ಲಿ ಆಂಟಿ ಮೈಕ್ರೋಬಿಯಲ್ ಗುಣ, ಅಂದ್ರೆ ಸೂಕ್ಷ್ಮ ಜೀವಿಗಳನ್ನ ಕೊಲ್ಲೋ ಶಕ್ತಿ ಇದೆ ಅಂತ ಗೊತ್ತಾಗಿದೆ. ಆಮೇಲೆ ಆಮ್, ಕ್ಯಾನ್ಸರ್ ವಿರೋಧಿ ಗುಣಗಳ ಬಗ್ಗೆನೂ ಸ್ವಲ್ಪ ಸೂಚನೆ ಸಿಕ್ಕಿದೆ. ಆದ್ರೆ ಇನ್ನೂ ಹೆಚ್ಚಿನ ರಿಸರ್ಚ್ ಬೇಕು.
ಓಕೆ, ಹಾಗಾದ್ರೆ ಇದನ್ನ ಬರೀ ಕುಡಿಯೋದಲ್ಲದೆ ಬೇರೆ ರೀತಿ ಬಳಸ್ತಾರ? ಕೆಲವರಿಗೆ ಅದರ ವಾಸನೆ, ರುಚಿ ಸ್ವಲ್ಪ ಬೇರೆ ತರ ಅನ್ಸುತ್ತಲ್ವಾ?
ಹೌದು, ಅದು ನಿಜ. ಕೆಲವರಿಗೆ ಅದರದು ಒಂದು ಆಮ್, ವಿಶಿಷ್ಟ ವಾಸನೆ, ರುಚಿ ಇಷ್ಟ ಆಗದೆ ಇರಬಹುದು. ಅದಕ್ಕೆ ಇದನ್ನ ಚೀಸ್, ಮೊಸರು, ಪನೀರ್ ಆ ಥರನೂ ಮಾಡ್ತಾರೆ. ಸೌಂದರ್ಯವರ್ಧಕಗಳಲ್ಲೂ, ಅಂದ್ರೆ ಸೋಪು, ಕ್ರೀಮ್ಗಳಲ್ಲೂ ಬಳಸ್ತಾರೆ.
ಹ್ಮ್
ಆದ್ರೆ ಒಂದು ವಿಷಯ ನೆನ್ಪಿಡಿ, ಇದು ಎಲ್ರಿಗೂ ಆಗಿ ಬರುತ್ತೆ ಅಂತನಿಲ್ಲ. ಕೆಲವರಿಗೆ ಅಲರ್ಜಿ ಆಗ್ಬಹುದು, ಅಜೀರ್ಣನೂ ಆಗ್ಬಹುದು. ಸೊ ಹೊಸದಾಗಿ ಶುರು ಮಾಡುವಾಗ ಸ್ವಲ್ಪ ಆ, ಎಚ್ಚರಿಕೆ ಇರಬೇಕು. ಬೇಕಾದ್ರೆ ಡಾಕ್ಟರ್ ಹತ್ರ ಮಾತಾಡೋದು ಒಳ್ಳೇದು.
ಸರಿ, ಒಟ್ನಲ್ಲಿ ಹೇಳೋದಾದ್ರೆ ಮೇಕೆ ಹಾಲನ್ನೋದು ಪೋಷಕಾಂಶಗಳಿಂದ ತುಂಬಿದೆ, ಜೀರ್ಣಕ್ಕೆ ಸುಲಭ, ಮತ್ತೆ ಆ, ಆರೋಗ್ಯಕ್ಕೆ ಹಲವು ರೀತಿ ಪ್ರಯೋಜನ ಕೊಡಬಹುದಾದ ಒಂದು ಆಹಾರ.
ಹೌದು, ಖಂಡಿತ. ಹಳೆಯ ಕಾಲದ ನಂಬಿಕೆಗಳಿರಬಹುದು, ಈಗಿನ ವಿಜ್ಞಾನದ ಮಾತುಗಳಿರಬಹುದು, ಎರಡೂ ಇದರ ಮಹತ್ವವನ್ನ ಹೇಳ್ತವೆ. ಆದ್ರೆ ಮತ್ತೊಮ್ಮೆ ಹೇಳ್ತೀನಿ, ಯಾವುದೇ ಆರೋಗ್ಯ ಸಮಸ್ಯೆ ಇದ್ರೆ ಅಥವಾ ಇದನ್ನ ನಿಮ್ಮ ಡಯಟ್ನಲ್ಲಿ ಸೇರಿಸ್ಕೊಳ್ಳೋ ಮುಂಚೆ ವೈದ್ಯರ ಸಲಹೆ ಮುಖ್ಯ.
ಹ್ಮ್ ಸರಿ. ಈ ಚರ್ಚೆ ಕೇಳಿದ ಮೇಲೆ ಒಂದು ಯೋಚನೆ ಬರ್ತಿದೆ. ನಮ್ಮ ಸುತ್ತಮುತ್ತ ಇರೋ ಇಂಥ ಎಷ್ಟೋ ನೈಸರ್ಗಿಕ ವಸ್ತುಗಳು, ನಾವು ಕೆಲವನ್ನ ಕಡೆಗಣಿಸ್ತೀವಿ. ಅವುಗಳಲ್ಲಿ ಅಡಗಿರೋ ಆರೋಗ್ಯದ ಗುಟ್ಟುಗಳನ್ನ ನಾವು ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡಿದೀವ, ಅಥವಾ ಇನ್ನೂ ತಿಳ್ಕೋಬೇಕಾಗಿರೋದು ಸಾಕಷ್ಟಿದೆಯಾ?
ಹೌದು, ಬಹುಶಃ ನಮ್ಮ ಹಿರಿಯರ ಅನು.